ನಮಸ್ಕಾರ ವೀಕ್ಷಕರೇ, Public times Kannada news ಚಾನೆಲ್ಗೆ ಸ್ವಾಗತ. ನಾನು ನಿಮ್ಮ ರೂಪೇಶ್ ಕೆಂಸಾಗರ. ಮಾಗಡಿ ತಾಲೂಕಿನ ವೀರೇಗೌಡನ ದೊಡ್ಡಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ ಲೋಕೇಶ್ ನೇತೃತ್ವದಲ್ಲಿ ಸುದ್ದಿಗೋಷ್ಠಿ.
ಎಲ್ರಿಗೂ ನಮಸ್ಕಾರ. ಮಾಧ್ಯಮ ಪ್ರತಿನಿಧಿಗಳಿಗೂ ನಮಸ್ಕಾರ. ಇಲ್ಲಿ ನಮ್ಮ ಕುಳಿತಿರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯ ಸ್ನೇಹಿತರಿಗೂ ನಮಸ್ಕಾರ. ಇವತ್ತಿನ ಪತ್ರಿಕೋದ್ಯಮ ಕರೆದಿರೋ ಉದ್ದೇಶ ಏನಂದರೆ, ನಮ್ಮ ವಿಜಿ ದೊಡ್ಡಿ VSSN ನಿಂದ ದಬ್ಬಗುಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಒಂದು ಚುನಾವಣೆ ವಿಚಾರದಲ್ಲಿ ಕೃಷ್ಣಪ್ಪ, ನರಸಿಂಹಯ್ಯ ಸುಸ್ತಿಗಾರರಂಥ ಒಂದು ಸರ್ಟಿಫಿಕೇಟ್ ಕೊಟ್ಟಿರೋದ್ರಿಂದ ಮಾಧ್ಯಮ ಪ್ರತಿನಿಧಿಗಳಿಗೆ ವಿಚಾರ ತಿಳಿಸ್ಬೇಕು ಅಂತ ಹೊರಟಿದ್ದೀವಿ. ಈ ವಿಚಾರ ತಿಳಿಸೋಕ್ಕೆ ಏನು ಅಂತ ಹೇಳಿದ್ರೆ, ಇಲ್ಲಿ ನಮ್ಮ ಸೊಸೈಟಿನಲ್ಲಿ ಅವರು ಸಾಲ ಪಡೆದಿದ್ದರು. ಯಾರು? ಕೃಷ್ಣಪ್ಪ ಮತ್ತು ನರಸಿಂಹಯ್ಯ ಅವರು 2020ರಲ್ಲಿ ಸಾಲ ಪಡೆದಿದ್ದು 25ರವರೆಗೂ ಸುಸ್ತಿದಾರರಾಗಿರ್ತಾರೆ ಅಂತ ಹೇಳ್ಬಿಟ್ಟು ನಮ್ಮ ಕಾರ್ಯನಿರ್ವಹಣಾಧಿಕಾರಿ ಅವರಿಗೆ ಒಂದು ಇದನ್ನು ಸರ್ಟಿಫಿಕೇಟನ್ನು ಕೊಟ್ಟವ್ರೆ. ಪ್ರಕಾಶ್ ಎಂಬ ವ್ಯಕ್ತಿ ಒಂದು RTIನಲ್ಲಿ ಅರ್ಜಿ ತಲುಪಿಸವ್ರೆ. ದಬ್ಬಗುಳಿ ಗ್ರಾಮದಲ್ಲಿ ನಿಮ್ಮ ಸೊಸೈಟಿನಲ್ಲಿ ಯಾರು ಸಾಲ ತಗೊಂಡವ್ರೆ, ನಮ್ಮ ಗ್ರಾಮಸ್ಥರು ಅದರಲ್ಲಿ ಯಾರು ಸುಸ್ತಿದಾರರಾಗವ್ರೆ, ಯಾರು ಲೋನ್ನ ಇದಕ್ಕೆ ಕಟ್ಟವ್ರೆ, ಅದನ್ನು ನಮಗೊಂದು ಮಾಹಿತಿ ಕೊಡಿ ಅಂತ ಕೇಳಿದಾಗ ನಾವು ಆ ಮಾಹಿತಿ ಪ್ರಕಾರ ಈ ನರಸಿಂಹಯ್ಯ ಮತ್ತು ಕೃಷ್ಣಪ್ಪ ಅನ್ನೋರನ್ನ ನಮ್ಮ ಕಾರ್ಯನಿರ್ವಹಣಾಧಿಕಾರಿಗಳು ಸುಸ್ತಿದಾರ ಅಂತ ಹೇಳ್ಬಿಟ್ಟು ಒಂದು ಸರ್ಟಿಫಿಕೇಟ್ನ ಕೊಟ್ಟವ್ರೆ. ಆ ಚುನಾವಣೆ ವಿಚಾರಕ್ಕೋಸ್ಕರನೇ ಅವ್ರು ಕೇಳಿರೋದು. ಇವರು ಕೂಡ ಅವ್ರ RTIನಲ್ಲಿ ಏನು ಕೇಳವ್ರೆ ಅದಕ್ಕೆ ಸುಸ್ತಿದಾರ ಅಂತ ಕೊಟ್ಟವ್ರೆ. ಆ ಚುನಾವಣಾ ಅಧಿಕಾರಿಗಳು ಅಲ್ಲೇ ಅವರು ಹಾಲನ್ ಡೈರಿ ಚುನಾವಣೆ ಇರೋದ್ರಿಂದ ಅಲ್ಲೇ ಅವ್ರನ್ನ ಸುಸ್ತಿದಾರರು ಅಂತ ಹೇಳ್ಬಿಟ್ಟು ಘೋಷಣೆ ಮಾಡಿ ಅವ್ರನ್ನ ನಿರ್ದೇಶಕರ ಸ್ಥಾನಕ್ಕೆ ಅರ್ಜಿ ಹಾಕಿರ್ತಕ್ಕಂಥ ವಿಚಾರನ ಅವ್ರನ್ನ ಸುಸ್ತಿದಾರರಂತ ವಜಾ ಮಾಡವ್ರೆ. ಅದು ನಮಗೆ ಬೇಡವಾದ ವಿಚಾರ. ನಾವು ಇಲ್ಲಿ ನಮ್ಮ ವಿಚಾರ ಏನಂತ ಹೇಳಿದ್ರೆ, ದಬ್ಬುಳಿ ವಿಚಾರಕ್ಕೂ ನಮಗೂ ಸಂಬಂಧ ಇಲ್ಲದ ವಿಚಾರ. ಇಲ್ಲಿ ಸಾಮೂಹಿಕವಾಗಿ ಏನೋ ಹೇಳ್ತಾವ್ರೆ ಅಂತ ಹೇಳಿದ್ರೆ, ರಾಜಕೀಯ ಪ್ರೇರಿತವಾಗಿ ನಮ್ಮನ್ನು ಸುಸ್ತಿದಾರರು ಮಾಡಿಬಿಟ್ಟು ಅಲ್ಲಿ ನಮ್ಮನ್ನು ವೈಯಕ್ತಿಕವಾಗಿ ಕಾರ್ಯದರ್ಶಿ ಕೊಟ್ಟವ್ರೆ ಅನ್ನೋ ಒಂದು ಮೊನ್ನೆ ಎ ಮಂಜು ಅವರು ಕೂಡ ಇಲ್ಲಿ ನಮ್ಮ ಸೊಸೈಟಿನಲ್ಲಿ ಬಂದು ಎಲ್ಲರೂ ಕೂಡ ಪತ್ರಕರ್ತರನ್ನ ಕರೆದು ಒಂದು ಮೀಟಿಂಗ್ ಮಾಡವ್ರೆ. ಕಾರ್ಯದರ್ಶಿ ನಾವು ದುಡ್ಡು ಕಟ್ತೀವಿ ಅಂತ ಹೇಳಿದ್ರು ಕೂಡ ಕಾರ್ಯದರ್ಶಿ ಇಲ್ಲಿ ಕಾಣೆ ಆಗವನೆ, ಇಲ್ಲಿ ಸಿಗ್ತಾ ಇಲ್ಲ. ಹಾಗಾಗಿ ಅವನು ಎಲ್ಲೋ ಬೇಜವಾಬ್ದಾರಿತನ ತೋರಿ ಹೊರಟವನೇ ಅನ್ನೋ ಒಂದು ವಿಚಾರನ ಪ್ರಸ್ತಾಪ ಮಾಡವ್ರೆ. ಹಾಗೂ ಕೂಡ ನಮ್ಮ BDCC bank ಅಧ್ಯಕ್ಷರಾದ HN Ashok ಅವರು ಕೂಡ ಇದರಲ್ಲಿ ಪಾಲ್ದಾರರಾಗಿ ಈ ಸೊಸೈಟಿಗಳ್ನ ಎಲ್ಲ ಈ ಥರ ದುರುಪಯೋಗ ಪಡಿಸ್ಕೊಂಡು ಇದನ್ನು ಮಾಡ್ತಾವ್ರೆ ಅಂತ ಹೇಳ್ತಕ್ಕಂಥ ವಿಚಾರ ಇದು ಸತ್ಯಕ್ಕೆ ದೂರವಾದ ವಿಚಾರ. ಅಶೋಕ್ ಅವ್ರಿಗೂ ಈ ಸೊಸೈಟಿಗೂ ದಬ್ಬುಳಿ ಸೊಸೈಟಿಗೂ ರಾಜಕೀಯ ಪ್ರೇರಿತ ಅಲ್ಲ, ಇದು ಯಾವುದಕ್ಕೂ ಕೂಡ ಸಂಬಂಧನೇ ಇಲ್ಲ. ಇದು ವಿಚಾರ ಬಂದಿರೋದು ಬರೀ ಡೈರಿ ಸೊಸೈಟಿ ವಿಚಾರ ಅಷ್ಟೇ. ಸಣ್ಣ ಈ ಒಂದು ಡೈರಿ ವಿಚಾರಕ್ಕೆ ಈ ಒಂದು ಇಬ್ಬರನ್ನ ಇಡೀ ಈಗ 58 ಸದಸ್ಯರಲ್ಲಿ ಇಬ್ಬರನ್ನ ಸದಸ್ಯತ್ವ ಇದನ್ನು ಮಾಡಿ ಅಶೋಕ್ ಅವರು ಅವ್ರನ್ನ ಸುಸ್ತಿಗೊಳಿಸಿ ಅಧಿಕಾರ ಮಾಡಬೇಕು, ಅಧಿಕಾರದ ವ್ಯಾಮೋಹ ತೋರಿಸ್ಬೇಕು ಅನ್ನೋ ಇದೇನಿಲ್ಲ. ಅವರವರ ಏನು ಈ ಸಾಲ ಪಡೆದವರೇ, ಸಾಲ ತಗೊಂಡವರೇ, ಅರ್ಜಿದಾರ ಏನು ಕೇಳವನೇ ಅದಕ್ಕೆ ಮಾತ್ರ ಸೀಮಿತ ಹೊರತು ಈ ಮಾಗಡಿ ತಾಲ್ಲೂಕಿನಲ್ಲಿ ಇದುವರೆಗೂ ಸಹಕಾರ ಸಂಸ್ಥೆನ ಎಚ್.ಎನ್. ಅಶೋಕ್ ಅವರು 1100 ಜನಕ್ಕೆ ನಮ್ಮ ಈ ಒಂದು ವಿಜಿ ದೊಡ್ಡಿ VSSNನಲ್ಲಿ ಒಂದು ಅಲ್ಲಿ 1100 ಜನ ಸದಸ್ಯರಿಗೆ ಸಾಲ ವಿತರಣೆ ಕೊಡಿಸಿದ್ದೀವಿ ನಾವು ನಮ್ಮ ಸೊಸೈಟಿನಲ್ಲಿ. ಅದರಲ್ಲಿ ಯಾರೇ BJP ಆಗಲಿ, ಕಾಂಗ್ರೆಸ್ ಆಗಲಿ, ದಳ ಆಗಲಿ, ಇನ್ನೊಂದು ಪಕ್ಷ ಭೇದ ಮರೆತು ಎಲ್ಲರನ್ನೂ ಕೂಡ. ಈಗ ಕುಮಾರಸ್ವಾಮಿ ಅವರು CM ಆಗಿದ್ದಾಗ ಮನ್ನಾ ಆಗೈತೆ, ಯಡಿಯೂರಪ್ಪನವ್ರು CM ಆಗಿದ್ದಾಗ ಮನ್ನಾ ಆಗದೆ, ಇವರು ಸಿದ್ದರಾಮಯ್ಯನವ್ರು CM ಆಗಿದ್ದಾಗ ಅದು ಏನಾಗಿತ್ತು ನನಗೆ ಗೊತ್ತಿಲ್ಲ. ಎಲ್ಲರೂ ಕೂಡ ಈ ಫಲಾನುಭವಿಗಳು ಆ ಇದರಲ್ಲೂ ಕೂಡ ಎಲ್ಲರೂ ಕೂಡ ಒಂದನ್ನು ಬೆನಿಫಿಟ್ನ ಎಲ್ಲರೂ ಪಡ್ಕೊಂಡವ್ರು. ಈ ಸೊಸೈಟಿಲಿ ಯಾವುದೇ ಥರ ರಾಜಕೀಯ ಪ್ರೇರಿತ ಅಲ್ಲ. ಈಗ ಅವ್ರ ಮೇಲೆ ಗೂಬೆ ಕೂರಿಸೋದಾಗಲಿ, ಬೇರೆಯವ್ರ ಮೇಲೆ ಗೂಬೆ ಕೂರಿಸೋದಾಗಲಿ ಇದು ರಾಜಕೀಯ ಪ್ರೇರಿತ. ಈ ಸಣ್ಣ ಸಣ್ಣ ಸೊಸೈಟಿ ವಿಚಾರಕ್ಕಾಗಲಿ ಇನ್ನೊಂದಾಗಲಿ ಅದರಲ್ಲಿ 6,74,06,000 ದುಡ್ಡನ್ನ ನಾವು ಸಾಲ ವಿತರಣೆ ಮಾಡಿದ್ದೀವಿ. ಅಲ್ಲಿ BDCC ಬ್ಯಾಂಕಿಂದ ಈ ರೈತರಿಗೆ, ಈ ವ್ಯಾಪ್ತಿಯಲ್ಲಿ ಸೇರಿರ್ತಕ್ಕಂಥ ರೈತರಿಗೆ ಇಷ್ಟು ಸಾಲನ ಕೂಡ ಎಚ್.ಎನ್. ಅಶೋಕ್ ಅವರು ತಮ್ಮ ಇದನ್ನು ಅಧಿಕಾರ ಏನು ಸಹಕಾರ ನಿರ್ದೇಶಕರಾದರು ಅಲ್ಲಿಂದ ಇಲ್ಲಿವರೆಗೂ ಕೂಡ ಇಡೀ ತಾಲ್ಲೂಕಿಗೆ ಸುಮಾರು 200 ಕೋಟಿ ಮೇಲೆ ಸಾಲನ ವಿತರಣೆ ಮಾಡಿರ್ತಕ್ಕಂಥ ವಿಚಾರ ತಮಗೂ ಮಾಧ್ಯಮದವ್ರಿಗೂ ಗೊತ್ತಿರೋ ವಿಚಾರ, ಎಲ್ರಿಗೂ ಗೊತ್ತಿರೋ ವಿಚಾರ. ಹಾಗಾಗಿ ನಾವೇನು ಹೇಳೋದು ಅಂತ ಹೇಳಿದ್ರೆ ಇದು ರಾಜಕೀಯ ಪ್ರೇರಿತ ಅಲ್ಲ, ಇದು ಸುಸ್ತಿದಾರರ ವಿಚಾರ. ಈಗ ಯಾರೇ ಒಂದು ತಮಗೂ ಮಾಧ್ಯಮ ಪ್ರತಿನಿಧಿಗಳು ಗೊತ್ತು, ಒಬ್ಬ ಪ್ರತಿನಿಧಿ ಯಾರಾದರೂ RTIನಲ್ಲಿ ಯಾವುದರದಾದ್ರೂ ಒಂದು ಅರ್ಜಿ ಹಾಕಿದ್ರೆ ಆ ಅರ್ಜಿಗೆ ನಾವೇನಾದ್ರು ಕೊಡಲಿಲ್ಲ ಅಂದರೆ ಇವತ್ತು ನಾವೇನು ಕೋರ್ಟ್ ಮುಖೇನ ನಾವು ಅನುಭೋಗಿಸ್ಬೇಕು, ಅದೆಲ್ಲ ಮಾಧ್ಯಮ ಮುಖ ಇವ್ರು ಕೊಟ್ಟಿರೋ ವಿಚಾರ. ಅರ್ಜಿ ಕೊಟ್ಟವನೇ RTIನಲ್ಲಿ ಅರ್ಜಿ ಕೊಟ್ಟಿರ್ತಕ್ಕಂಥ ಅರ್ಜಿದಾರನಿಗೆ ಇವರು ಸುಸ್ತಿದಾರ ಅಂತ ಹೇಳ್ಬಿಟ್ಟು ಬರೆದು ಕೊಟ್ಟವ್ರೆ. ಅವ್ರೇನು ಹೇಳ್ತಾರೆ, ನಾವು ಹಿಂದೆ VSSN election ಆಯಿತು, ಅವತ್ತು ನಾವು ಚುನಾವಣೆಗೆ ವೋಟ್ ಮಾಡಿದ್ದೀವಿ, ನೀವು ಅವತ್ತು ನಾವು ಸುಸ್ತಿದಾರರಲ್ವಾ ಗೊತ್ತಿಲ್ವಾ ಅಂತ ಒಂದು ಮನವರಿಕೆ ಹೇಳ್ತಾರೆ. ಅವತ್ತು ಕೂಡ ನಾವು ಯಾರನ್ನೂ ಕೂಡ ಸುಸ್ತಿದಾರನ ಮಾಡಿರಲಿಲ್ಲ. ಈಗಲೂ ಕೂಡ ಸುಸ್ತಿದಾರನ ನಾವು ಯಾರನ್ನೂ ಕೂಡ ಲಿಸ್ಟಲ್ಲಿ ಸುಸ್ತಿದಾರರು ಅಂತ ಏನು ಬೋರ್ಡಲ್ಲಿ ಹಾಕಿಲ್ಲ. ಆ ವ್ಯಕ್ತಿ ನನಗೆ ಸುಸ್ತಿದಾರ ಯಾರವರೇ ಅಂತ ಕೇಳಿದ್ದಕ್ಕೋಸ್ಕರ ನಾವು ಕೊಟ್ಟಿರೋದೇ ಹೊರತು ನಾವು ಉದ್ದೇಶಪೂರ್ವಕವಾಗಿ ಯಾರನ್ನೇ ಗುರಿಯಾಗಿಟ್ಕೊಂಡು ಯಾರನ್ನೇ ಒಂದು ಇದನ್ನು ಮಾಡಬೇಕಾಗಲಿ, ಅವ್ರನ್ನ ಹೆಸರು ಕೆಡಿಸ್ಬೇಕಾಗಲಿ ಅನ್ನೋ ಉದ್ದೇಶದಿಂದ ಯಾರನ್ನೂ ಕೂಡ ಇಲ್ಲಿ ಮಾಡಿಲ್ಲ. ತದನಂತರ ಮಾನ್ಯ ಮಂಜಣ್ಣವರು ನಮ್ಮ ಸೊಸೈಟಿನಲ್ಲಿ ಬಂದು ಕಾರ್ಯನಿರ್ವಹಣಾಧಿಕಾರಿ ಕಾಣ್ತಾ ಇಲ್ಲ, ನಾವು ದುಡ್ಡು ಕಟ್ಟಕ್ಕೆ ರೆಡಿ ಇದ್ದೀವಿ, ಆದರೂ ಅವ್ರು ಇಲ್ಲ ಅಂತ ಹೇಳ್ಬಿಟ್ಟು ಒಂದು ಇಲ್ಲಿ ಬಂದು ಮಾಧ್ಯಮ ಪ್ರಕಟಣೆ ಮಾಡವ್ರೆ. ಅವತ್ತು ಅದ್ರ ಬಗ್ಗೆ ನಮ್ಮ ಕಾರ್ಯನಿರ್ವಹಣಾಧಿಕಾರಿ ಇದನ್ನು ಮಾಹಿತಿ ಕೊಡ್ತಾರೆ. ಅವತ್ತು ಕೂಡ ಕಾರ್ಯನಿಮಿತ್ತ ಅವರೆಲ್ಲೋ BDCC bank ಯಾವುದೋ ಸತ್ತರ ಅದೇನು ಕಂಪನಿ ಅನ್ನೋದು ಯಾವುದೋ ಒಂದು ಟ್ರೈನಿಂಗ ಮತ್ತು ನಮ್ಮ ಪ್ರತಿ ತಿಂಗಳು ರಿನ್ಯೂವಲ್ ಅಂತ ಇರ್ತದೆ. ಒಂದು 50 ಲಕ್ಷ ರೂಪಾಯಿ ರೈತನಿಗೆ ಲೋನ್ ಕೊಟ್ಟಿದ್ದರೆ ನಾವು ಪ್ರತಿ ತಿಂಗಳು ಆಯಾ ಏನು ಒಂದು ವರ್ಷ ರಿನ್ಯೂವಲ್ ಇರ್ತದೆ, ಅವತ್ತು ನಾವು BDCC ಬ್ಯಾಂಕಿಂದ ಮತ್ತೆ ಬೆಂಗಳೂರು BDCC ಬ್ಯಾಂಕಿಗೆ ತಗೊಂಡೋಗಿ ಅದನ್ನು ಅಪ್ರೂವಲ್ ಮಾಡಿಸಿ ಆ ಹಣ ತಂದು ಇಲ್ಲಿಗೆ ತುಂಬಿ ಮತ್ತೆ ರೈತರಿಗೆ ರಿನ್ಯೂವಲ್ ಥರ ಮಾಡಿಕೊಡ್ಬೇಕು. ಹಾಗಾಗಿ ಅವರು ಕಾರ್ಯನಿಮಿತ್ತ ಹೋಗಿದ್ರು ಅಂತ ನನಗೆ ಮಾಹಿತಿ ಇರ್ತದೆ. ಅದನ್ನು ಅವರು ಕೂಡ ನಿಮ್ಮ ಮಾಧ್ಯಮ ಮುಖಾಂತರ ಅವರು ಕೂಡ ತಮ್ಗೆ ಹೇಳ್ತಾರೆ ವಿಚಾರನ. ಹಾಗಾಗಿ ಈ ಸೊಸೈಟಿನ ರಾಜಕೀಯ ಪ್ರೇರಿತ ಯಾವುದೂ ಅಲ್ಲ. ದಬ್ಬುಳಿ ಹಾಲು ಡೈರಿಗೂ ನಮಗೂ ಯಾವುದೇ ಥರದ ಸಂಬಂಧ ಇಲ್ಲ. ಈ ಸೊಸೈಟಿ BDCC bank VG Doddi VSSN society, ಅದು ಡೈರಿ ಸೊಸೈಟಿ, ನಮಗೂ ಅವ್ರಿಗೂ ಸಂಬಂಧ ಇಲ್ಲದ ವಿಚಾರ. ನಾವು ರೈತ ಒಬ್ಬ ಮಾಹಿತಿ ಕೇಳಿದಾಗ ನಮ್ಮ ಮಾಹಿತಿ ಏನಾದ್ರು ಕೊಡಲಿಲ್ಲ ಅಂತ ಹೇಳಿದ್ರೆ ಮಾಧ್ಯಮ ಪ್ರತಿನಿಧಿಗಳೇ ಇವ್ರಿ, ನೀವೇ ಹೇಳಿ. ಇದನ್ನು ಬಾಲಕೃಷ್ಣ ಅವ್ರನ್ನಾಗಲಿ, ಅಶೋಕ್ ಅವ್ರನ್ನಾಗಲಿ, ಇನ್ನೊಬ್ರನ್ನಾಗಲಿ ಹೊಣೆಗಾರನ್ನು ಮಾಡತಕ್ಕಂದು ಇದು ಸರಿಯಲ್ಲ ಅಂತ ನನ್ನ ಭಾವನೆ. ಏಕೆ ಅಂದರೆ ಈ ಸಣ್ಣ ಸಣ್ಣ ವಿಚಾರಕ್ಕೆ ಅಶೋಕ್ ಅವರಾಗಲಿ ಬಾಲಣ್ಣವರಾಗಲಿ ಯಾರೂ ಕೂಡ ಯಾವುದು ಮೂಗು ತೂರಿಸೋದಿಲ್ಲ. ಸೊಸೈಟಿ ವಿಚಾರ ಅದೇನು ನೋಡ್ರೆ ನಿಮ್ಮೂರ್ದೈತೆ, ಅದೇನೋ ನೀವು ಮಾಡ್ಕೊಳ್ಳಿ ಅಂತ ಜನಪ್ರತಿನಿಧಿಗೆ ಆಯಾ ಚೌಕಟ್ಟಿನಲ್ಲೇ ಬುದ್ಧಿ ಹೇಳಿ ತಿಳಿ ಹೇಳಿ ಮಾಡ್ತಾರೆ ಹೊರತು ಸಹಕಾರ ಇದರಲ್ಲಿ ಒಂದು ಚುನಾವಣೆ ನಡೆದ್ರೂ ಯಾವ ಸೊಸೈಟಿ ದುಡ್ಡು ಹಾಳಾಗೋಯ್ತದೆ, ಬೇಡ, ನೀವು ಅದನ್ನು ಏನಾದ್ರೂ ಎಲ್ಲರೂ ಕೂತ್ಕೊಂಡು ಎಲ್ಲರೂ ಸರಿಸಮವಾಗಿ ಏನೋ ಇದನ್ನು ಮಾಡ್ಕೊಂಡು ಹೋಗಿ ಅನ್ನೋ ಉದ್ದೇಶ ಇಟ್ಕೊಂಡೆ ಈ ತಾಲೂಕಿನಲ್ಲಿ ಒಂದು ಸೊಸೈಟಿನ ಒಂದು VSSN ಇರ್ಬೋದು, ಡೈರಿ ಇರ್ಬೋದು, ಒಂದು ಸಹಕಾರ ಯಾವುದೇ ಇಲಾಖೆ ಇದ್ದರೂ ಕೂಡ ಲೋಪದೋಷ ಇಲ್ಲದಂತೆ ನಡ್ಕೊಂಡು ಹೋಗ್ತಾ ಇರೋದು ಯಾವ್ದಾದ್ರು ಇವರಿದ್ದರೆ ಈ ತಾಲೂಕಲ್ಲಿ ಅದಕ್ಕೆ ಬಾಲಕೃಷ್ಣ ಮತ್ತು ತಮ್ಮಾಜಿಯವರು ಅಂತ ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ. ಏಕೆಂದರೆ ಇದು ರಾಜಕೀಯ ಪ್ರೇರಿತನೇ ಅಲ್ಲ, ಇದು ನಮ್ಮ ನಮ್ಮ ಒಳ ವೈಯಕ್ತಿಕ ತಗೊಂಡು ಅವರಿಗೆ ಕೆಟ್ಟ ಹೆಸರು ತರ್ತಕ್ಕಂಥದ್ದು ವಿಚಾರನ ಅಲ್ಲ. ಈಗ ಕಾರ್ಯನಿರ್ವಹಣಾಧಿಕಾರಿ ಕೊಟ್ಟವನೇ, ಅವನು ದಾಖಲಾತಿ ಇದ್ದರೆ ಕೊಟ್ಟವನೇ, ಇಲ್ಲ ಅಂದರೆ ದಾಖಲಾತಿ ಸರಿ ಇಲ್ಲ ಅಂದರೆ ಅವನು ಅನುಭವಿಸ್ಕೊತಾನೆ. ಏನಾದರೂ ಸುಳ್ಳು ಮಾಹಿತಿ ಕೊಟ್ಟಿದ್ದರೆ, ಏನಾದ್ರು ಬೇರೆ ಇದ್ದಿದ್ದರೆ ಅವನು ಅದನ್ನು ಅದು ಮೇಲಧಿಕಾರಿ ಇರ್ತಾರೆ, ಅದನ್ನು ಇದನ್ನು ಮಾಡ್ತಾರೆ. ಆದರೂ ಕೂಡ ಆತ್ಮಪೂರ್ವಕವಾಗಿ ನಾನು ತಮ್ಮ ಮುಖೇನ, ನಾನು ಇದು ಪತ್ರ ಮುಖೇನ ಹೇಳ್ತಾ ಇದ್ದೀನಿ, ನಮ್ಮ ಇದರಲ್ಲೂ ಕೂಡ ಲೆಡ್ಜರಲ್ಲೂ ಕೂಡ 2020ರಿಂದ ಯಾವುದು ಲೆಡ್ಜರ್ ಕೂಡ 2020ರಿಂದನೂ ಕೂಡ ಅವರು ರಿನ್ಯೂವಲ್ ಮಾಡಿಲ್ಲ. ಗೊತ್ತಾಯ್ತು, ಅವರು ಒಂದು ವರ್ಷ ಮಾಡಿದ್ದೆ ಅಂತ ಹೇಳ್ತಾರೆ.
ಬಟ್ ಅದು ಸರಿಯಾಗಿ ಮಾಹಿತಿ ಇಲ್ಲ, ಅದು ನನಗೆ ಗೊತ್ತಿಲ್ಲದ ವಿಚಾರ. ನಾವಂತೂ ಈಗ ಒಂದು ವರ್ಷ ಆದ್ರೂ ರಿನಿವಲ್ಲೇ, 2 ವರ್ಷ ಆದರೂ ರಿನಿವಲ್ಲೇ. ನಾವು 365 ದಿವಸದಲ್ಲಿ ರಾತ್ರಿ 12 ಗಂಟೆ ಒಳಗಡೆ ಆ ರಿನಿವಲ್ ಏನಾದ್ರು ತಲುಪಲಿಲ್ಲ ಅಂದರೆ ಅದು ನಾವು ಏನೇ ಇದನ್ನು ಮಾಡ್ತೀರಿ, ನಾಳೆ ಬೆಳಿಗ್ಗೆ ನಾವು ಕಟ್ತೀನಿ ಅಂದ್ರೂ ಸುಸ್ತಿನೇ ಅದು. ಏಕೆಂದರೆ ಸಹಕಾರ ಇಲಾಖೆಯಲ್ಲಿ ಆರ್ಟಿಕಲ್ 27 ಸಿನಲ್ಲಿ ER ಅವರು ಹೇಳ್ತಾರೆ ಸುಸ್ತಿದಾರ ಏನಿದು ಎಲ್ಲ ಅಂತ ಹೇಳ್ಬಿಟ್ಟು. ಯಾಕೆಂದರೆ ಒಂದೊಂದು ಗಂಟೆ ಒಂದೊಂದು ನಿಮಿಷ, ರಾತ್ರಿ 12 ಗಂಟೆ ಅವತ್ತು 31/12/2025 ರಾತ್ರಿ 12 ಗಂಟೆಗೆ ಆ ಟೈಮ್ ಮುಗೀತು ಅಂದರೆ ನಾವು ಬೆಳಿಗ್ಗೆ ರಿನ್ಯೂವಲ್ ಮಾಡಿದ್ರು ಕೂಡ ಅದು ಆನ್ಲೈನ್ ಇರುತ್ತೆ. ಮೊದಲು ಮ್ಯಾನ್ಯುವಲ್ ಇತ್ತು, ಈಗ ಮ್ಯಾನ್ಯುವಲ್ ಇಲ್ಲ. ಈಗ ಏನೇ ಇದ್ದರೂ ರಾತ್ರಿ ಇವತ್ತು ನಾವು ಏನು ಟ್ರಾನ್ಸಾಕ್ಷನ್ ಮಾಡ್ತಿದ್ವಿ ಎಲ್ಲ ಡೆಲ್ಲಿನಲ್ಲಿ ಆನ್ಲೈನಲ್ಲಿ ಆಲು ಏನೇ ಒಂದು ಇದನ್ನು ಮಾಡಿದ್ರು ಇವತ್ತು ಇದಿರ್ತದೆ, ಅದನ್ನು ಇದ್ರ ಮುಖೇನ ಬೇಕಾದ್ರೆ ತಗೊಳ್ಳಿ. ಇಷ್ಟೊಂದು ಈ ಮಾತು ಹೇಳುತ್ತಾ ನಾನು ಇನ್ನೂ ಮತ್ತೊಮ್ಮೆ ಮಗದೊಮ್ಮೆ ರಾಜಕೀಯ ಪ್ರೇರಿತವಾಗಿ ಯಾರೂ ಇದನ್ನು ಮಾತಾಡೋದು ಬೇಡ. ನಾನು ಮಂಜಣ್ಣವ್ರಿಗೆ ಹೇಳೋದು ಇಷ್ಟೇ, ಇದು ತಮ್ಮಣ್ಣನಾಗಲಿ ಬಾಲಣ್ಣವ್ರನ್ನಾಗಲಿ ಯಾರೂ ಕೂಡ ಇದನ್ನು ದೋಷಿಸುವಂಥ ವಿಚಾರ ಅಲ್ಲ. ಅವರು ಈ ವಿಚಾರಕ್ಕೆ ತಲೆನೇ ಹಾಕಿಲ್ಲ. ಯಾವ ವಿಚಾರಕ್ಕೆ? ಈ ವಿಚಾರದಲ್ಲಿ ನಾನು ಹೇಳಿದ್ನಲ್ಲ, ಯಾರೇ ನಮ್ಮವರೇ ಆಗಲಿ ಇನ್ನೊಬ್ಬರೇ ಆಗಲಿ ಯಾರಾದರೂ ಏನಾದ್ರು ವಿಚಾರ ಹೇಳಿದ್ರೆ ಅವ್ರು ಏನು ಹೇಳ್ತಾರೆ ಅಂದರೆ, ಆ ಸೊಸೈಟಿನಲ್ಲಿ ನೀವೇ ಕುತ್ಕೊಂಡು ಇದನ್ನು ಮಾಡಿಕೊಟ್ರೆ ಯಾಕೆ ದುಡ್ಡು? ಈಗ ಒಂದು ಚುನಾವಣೆ ಮಾಡಬೇಕಾದ್ರೆ ಒಂದು ಸಹಕಾರ ಒಂದು ಇದನ್ನು 1 ಲಕ್ಷ ರೂಪಾಯಿ ಯಾವುದಕ್ಕೆ? ಆ ಸಹಕಾರ ಇಲಾಖೆ ನಷ್ಟ ಯಾವುದನ್ನು ಭೋಗಿಸ್ತದೆ? ಯಾವ ಸಹಕಾರ ಇಲಾಖೆ ಚುನಾವಣೆ ನಡೆಸ್ತದೋ ಆ ಸಹಕಾರ ಇಲಾಖೆರೇ ಆ ನಷ್ಟ ಭರಿಸ್ಬೇಕು. ಒಬ್ಬ ರೈತ ಹಾಲಾಕಿ ಲಕ್ಷ ರೂಪಾಯಿ ಉಳಿಸಿರ್ತಾನೆ, ಆ ಲಕ್ಷ ರೂಪಾಯಿ ಏನಾಗುತ್ತೆ? ಚುನಾವಣೆ ವೆಚ್ಚಕ್ಕೆ ಹೋಯ್ತದೆ. ಆಗ ರೈತನಿಗೆ ಏನಾಯ್ತದೆ? ನಮ್ಮ ಸೊಸೈಟಿಗೆ ಏನಾಯ್ತದೆ? ಇದೆಲ್ಲ ಅರ್ಥವ್ರವರು ಅರ್ತಿ ಸಹಕಾರ ಇಲಾಖೆಯಲ್ಲಿ ಸಹಕಾರ ರತ್ನ ಪ್ರಶಸ್ತಿ ಪಡೆದವರೇ. ಆದರೂ ಕೂಡ ನಾವು ಅವ್ರನ್ನ ಇಲ್ಲಿ ಹೊಗಳಿ ತೆಗಳೋ ಅಂಥದ್ದೇನಿಲ್ಲ. ಮಾಧ್ಯಮ ಪ್ರತಿನಿಧಿಗಳಿಗೂ ಗೊತ್ತು, ಎಲ್ಲ ವಿಚಾರನೂ ಕೂಡ ತಾವು ಮಾತಾಡಿದ್ದೀರಿ. ನೀವು ಪ್ರತಿದಿನ ನೀವು ಪತ್ರಿಕಾಧ್ಯಮದಲ್ಲಿ ಎಲ್ಲ ಥರದಲ್ಲೂ ನೀವು ಮಾತಾಡ್ತಿರ್ತೀರಿ ಅಷ್ಟೇ. ಇದು ನಮಗೂ ದಬ್ಬುಳಿ ಹಾಲಿನ ಡೈರಿಗೂ ಕೂಡ ಯಾವುದೇ ಥರದ ಸಂಬಂಧ ಇಲ್ಲ. ನೀವು ಎಲ್ಲೇ ಹೋಗಿ ಯಾರನ್ನೇ ಇದನ್ನು ಮಾಡಿದ್ರು ನಾವು ಲಿಖಿತವಾಗಿ ಕೊಟ್ಟಿದ್ದೀವಿ. ಆ ಲಿಖಿತವಾಗಿ ತಗೊಂಡು ಅವರು ಆ ಅಧಿಕಾರಿಗೆ ಏನು ಮಾಡೋರು ಅದು ನನಗೆ ಗೊತ್ತಿಲ್ಲ. ನಾವು ಕೊಟ್ಟಿರೋದಂತೂ ಕಾರ್ಯನಿರ್ವಹಣಾಧಿಕಾರಿ ಸತ್ಯ, ಅಷ್ಟಲ್ಲದೆ ಬೇರೆ ಇನ್ನೇನು ಇಲ್ಲ. ಇದು ರಾಜಕೀಯ ಪ್ರೇರಿತ, ಯಾವುದೇ ಕಾರಣಕ್ಕೂ ಇದನ್ನು ಅವ್ರ ತಮ್ಮಣ್ಣಂಗಾಗಲಿ ಬಾಲಣ್ಣನಿಗಾಗಲಿ ಈ ಹೊರೆನ ಯಾರೂ ಕೂಡ ಹೊರಿಸಬಾರ್ದು. ಅದನ್ನೇನಿದ್ರು ನಮ್ಮ ಇದರಲ್ಲೇ ನಾವು ಮಾಡ್ಕೋಬೇಕೇ ಹೊರತು ನಾವು ಯಾವುದು ಕೂಡ ತಪ್ಪು ಕೂಡ ಮಾಡಿಲ್ಲ. ಅವರು ಕೂಡ ಈ ತಪ್ಪು ಮಾಡಿ ಅಂತ ಹೇಳ್ಬಿಟ್ಟು ನಮಗೆ ಯಾವುದೇ ಥರದ ಸೂಚನೆ ಕೂಡ ಕೊಟ್ಟಿಲ್ಲ. ಇಷ್ಟನ್ನ ನನ್ನ ಮಾತು ಹೇಳಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ.
ಮಹೇಶ್ ಅಂತ, KM ಅಂತ, ನಾನಿಲ್ಲಿ CO ಆಗಿದ್ದೀನಿ. ಸೊ ಅಧ್ಯಕ್ಷರು ಎಲ್ಲ ನಿಮಗೆ ಮಾಹಿತಿ ನೀಡಿದ್ದಾರೆ. ಅದೇ ರೀತಿಲಿ ನಾನೇನು ಬೇಕು ಅಂತ ಇವ್ರನ್ನೇ ಅಂತ ಸುಸ್ತಿ ಮಾಡಿಲ್ಲ. 16,70,000 ಟೋಟಲ್ ಸುಸ್ತಿಯಾಗಿದೆ. ಒಂದು 35ರಿಂದ 40 ಜನ ಇದ್ದಾರೆ ಸುಸ್ತಿದಾರರು. ಸೊ ಅದನ್ನು ದಬ್ಗುಳಿಯಿಂದ ಹಿಂಗೆ ಮಾಹಿತಿ ಬೇಕು ಈ ವಿಚಾರಕ್ಕೆ ಅಂತ ಕೇಳಿದಾಗ, ಆಯಿತು ನಮ್ಮಲ್ಲಿ ಕೊಡ್ಬೋದು ಕೊಡ್ಬೋದು ಅಂದಾಗ ನಾನು ಲೆಟ್ರೇ ಬರ್ಕೊಟ್ಟಿದ್ದೀನಿ.
ಏನಿದೆ ಆ ಮಾಹಿತಿ ಬರ್ಕೊಟ್ಟಿದ್ದೀನಿ. ಸುಸ್ತಿಯಾಗಿದೆ ಇಂಥವ್ರು ಈ ಥರ ಅಂತ ಬರ್ಕೊಟ್ಟಿದ್ದೀನಿ. ಬಟ್ ಅವರು ಆ ಸಂಘ ಉಂಟು, ನಾನು ಬರ್ಕೊಟ್ಟಿರೋದಂತೂ ಸತ್ಯ, ಅದರಲ್ಲಿ ಎರಡು ಮಾತಿಲ್ಲ. ನಾನು ಉದ್ದೇಶಪೂರ್ವಕವಾಗಿ ಯಾವುದೂ ಕೆಲಸ ಏನೂ ಮಾಡಿಲ್ಲ. ನಮ್ದು ಏನದೆ ಅಷ್ಟೇ ಕೆಲಸ ಮಾಡಿದ್ದೀವಿ ನಾವು.
ಮುಂಚಾಗಿ 15 ದಿನ ಮುಂಚಾಗಿ ನಾನು ಅರ್ಜಿ ಕೊಟ್ಟಿದ್ದೀನಿ.
ಒಂದು ನಿಮಿಷ ಇರ್ರಿ. ಸುಮಾರು ಸಲ ನಾವು ದೂರವಾಣಿ ಕರೆ ಅಥವಾ ಈಗ ಮೊದಲೆಲ್ಲ ನೋಟಿಸ್ ಕೊಡ್ತಿದ್ದೋ. ಸೊ ಈಗೇನು ನೋಟಿಸು ಅಪ್ಲೈ ಮಾಡಲ್ಲ ನಾವು. ಇದನ್ನು ಮಾಧ್ಯಮದ ಅಥವಾ ಏನೋ ಇದು ಏನು ದೂರವಾಣಿ ಕರೆ ಮಾಡಿ, ನಮ್ಮ ಹುಡುಗ ಮತ್ತು ನಮ್ಮ ಗೌಡ್ರು ಅಂತ ಇದ್ದಾರೆ, ದೂರವಾಣಿ ಕರೆ ಮಾಡಿ ಇವರಿಗೆಲ್ಲ ತಿಳಿಸಿರ್ತಾರೆ. ತಿಳಿಸಿದ್ರು ಇವರು ಸುಮಾರು ವರ್ಷಗಳಿಂದ ರಿನ್ಯೂವಲ್ ಮಾಡಿಸಲ್ಲ. ಸೊ ಆಮೇಲೆ ನಾನು ಸುಮಾರು ದಬ್ಗಳಿಗೆ ಹೋಗಿದ್ದಾಗ ಸುಮಾರು ಸಲ ಇವ್ರ ಮನೆ ತನಕ ಹೋಗಿದ್ದೀನಿ. ಸೊ ಇವರು ಸರಿಯಾಗಿ ಸ್ಪಂದಿಸಿರಲ್ಲ. ಸ್ಪಂದಿಸದೇ ಇದ್ದಾಗ ನಾವೇನು ಮಾಡೋದು? ನಾವು ದೂರವಾಣಿ ಕರೆ ಅಂತೂ ಮಾಡೇ ಮಾಡಿರ್ತೀವಿ. ನೋಟಿಸಿಗೆ ಮೊದ್ಲಂಗೆ ನೋಟಿಸು ಇದು ಮಾಡಲ್ಲ, ದೂರವಾಣಿ ಕರೆ ನಾವು ಮಾಡ್ತೀವಿ. ದೂರವಾಣಿ ಕರೆ ಮುಖಾಂತರ ತಿಳಿಸಿದಾಗ ತಾವು ಇಷ್ಟು ವರ್ಷದಿಂದ ಸುಸ್ತಿ ಬಿಟ್ಟಿದ್ದೀರಿ, ನಾನು ಬುದ್ಧಿವಾದ ಹೇಳಿದ್ದೀವಿ, ಕೇಳಿಲ್ಲ ಅಂದಾಗ ಏನು ಮಾಡೋಕ್ಕಾಗತ್ತೆ ನಾವು? ಅದಕ್ಕೋಸ್ಕರ ನಾನು ಬರ್ದು ಕೊಟ್ಟಿದ್ದೀನಿ, ಅದರಲ್ಲೇನು ಎರಡು ಮಾತಿಲ್ಲ. ಉದ್ದೇಶಪೂರ್ವಕವಾಗಿ ಯಾವುದೂ ಮಾಡಿಲ್ಲ.
ಸರ್, ಈಗ ಮಾಹಿತಿ ಕೇಳ್ದಿದ್ರೆ ನಾವು ಯಾವುದೇ ಕಾರಣಕ್ಕೂ ಯಾರನ್ನೂ ಸುಸ್ತಿದಾರನಾಗಲಿ ಒಬ್ಬ ರೈತನ ಸುಸ್ತಿ ಮಾಡಬೇಕು ಅನ್ನೋದಾಗಲಿ ಆದ್ರೂ ಕೂಡ ನಾವೆಲ್ಲೂ ಪ್ರಕಟಣೆ ಹೊರಡಿಸಿಲ್ಲ.
ಮಾಹಿತಿ ಕೇಳಿದವರ ಸರ್?
ನಾವು ಪ್ರಕಾಶ್ ದಬ್ಬುಳಿಯವರು ಮಾಹಿತಿ ಏನಾದ್ರು ಕೇಳಲಿಲ್ಲ ಅಂದಿದ್ರೆ ನಾವು ನಮ್ಮ ಓಜ್ಗೆ ಒಯ್ತಿರ್ಲಿಲ್ಲ, ನಮಗೆ ಅವಶ್ಯಕತೆನೇ ಇರಲಿಲ್ಲ.
ಪ್ರಕಾಶ್ ಅನ್ನೋರು ಕೇಳಿದರು.
ಯಾವ ವ್ಯಕ್ತಿನೇ ಆಗಲಿ ಇಲ್ಲಿರ್ತಕ್ಕಂಥ ಸದಸ್ಯರು ಎಲ್ಲರೂ ನಮ್ಮವರೇ ಅಲ್ಲ. ಅವ್ರು ಇದಾಗಿದ್ರು ಕೂಡ ನಾವು ನಮ್ಮ ಚುನಾವಣೆಯಲ್ಲಿ ನಾವು ಸುಸ್ತಿ ಮಾಡಿರಲೇ ಇಲ್ಲ.
ಸರ್, ಈಗ ಅವರು ಹಣ ಕಟ್ಸ್ಕೊಳ್ಳೋದಕ್ಕೆ ಬರ್ತೀನಿ ಅಂದ್ರೆ ಅವತ್ತು
ಕಟ್ಟಿಗೆ ರೆಡಿ ಇದೆ. ಅವತ್ತು ನಾನು DCC ಬ್ಯಾಂಕಿಗೆ 34,50,000 ಸಾಲ ಸದಸ್ಯರಿಂದ ವಸೂಲಿ ಆಗಿತ್ತು. ಅದನ್ನು DCC bank ಕಟ್ಟಿ DCC ಬ್ಯಾಂಕಿಂದ ರೆಕಾರ್ಡ್ ಮಾಡಿಸ್ಕೊಂಡೋಗಿ ಹೆಡ್ ಆಫೀಸ್ ತಲುಪಿಸಿರ್ತೀನಿ. ಅವತ್ತೆಲ್ಲ ದಾಖಲಾತಿ ಇರ್ತದೆ, ಅದೇನು ಎರಡು ಮಾತಿಲ್ಲ, ಅದ್ರ ದಾಖಲಾತಿ ಹೆಡ್ ಆಫೀಸಲ್ಲಿ ಇದೆ. ನಾ ಅವತ್ತು ಆ ಕೆಲಸ ಮಾಡಿದ್ದೀನಿ. ಮತ್ತು ಇದು ನಮಗೆ ತಿಳುವಳಿಕೆ ಅನ್ನೋದ್ರಿಂದ ನಮಗೆ ಮಾಹಿತಿ ಕೊರತೆ ಇತ್ತು. ಯಾವುದು ಅವ್ರು ಇಲ್ಲಿಗೆ ಬರ್ತಾರೆ ಮತ್ತು ಅದು ಮಾಹಿತಿ ಕೊರತೆ ಇತ್ತು. ಆದ್ದರಿಂದ ನಾನು DCC ಬ್ಯಾಂಕಲ್ಲಿ ನನ್ನ ಒಂದು ಇದ್ದಿದ್ದೆ ಅವತ್ತಿನ.
ಅಲ್ಲ ಸರ್, ಅವ್ರು ಹೇಳಿದ್ರು ಕಾರ್ಯದರ್ಶಿಗಳೇ ನಾಪತ್ತೆ ಆಗಿದ್ದಾರೆ.
ನಾನು ಎಲ್ಲೂ ಹೋಗಿಲ್ಲ ಸರ್, ನಾವು ಯಾಕೆ ಎಲ್ಲಿ ಹೋಗೋಣ? ನಾವು DCC bank ಹೋಗಿದ್ದೀನಲ್ಲ, 34,50,000 ರಿನ್ಯೂವಲ್ ಆಗಿದೆಯಲ್ಲ, ಇವತ್ತು ಸ್ಯಾಂಕ್ಷನ್ ಆಗುತ್ತಲ್ಲ ಹೊಸ ಸಾಲ, ಹೊಸದಾಗಿ ಸ್ಯಾಂಕ್ಷನ್ ಮಾಡಿಸ್ಕೊ ಬರ್ತಾ ಇದೀನಲ್ಲ ಸರ್, ಸ್ಯಾಂಕ್ಷನ್ ಮಾಡಿಸ್ಕೊಂಡು ಕೊಡ್ತಾಯಿದ್ದು. ಮತ್ತು ನಾನು ಬೇಕು ಅಂತ ಒಬ್ರದ್ದು ಇಬ್ರದ್ದು ಮಾಡಿದರೆ ತಪ್ಪದು. ಎಲ್ಲರೂ ಇದ್ದಾರೆ, 16 ಲಕ್ಷ ಚಿಲ್ಲರೆ ಸುಸ್ತಿಯಾಗಿದೆ ಅಂತ ನಾನು ಹೇಳ್ತಾ ಇದ್ದೀನಲ್ವಾ? ಮತ್ತು ನಾವು ಕರೆಕ್ಟಾಗಿ ಏನದೆ ಅದು ಬರ್ಕೊಟ್ಟಿದ್ದೀನಿ. ಈಗ ಇದೇ ದಬ್ಬುಳಿಲಿ ಎರಡು ಸಲ ಏನೋ ಚುನಾವಣೆ ಮೊದಲು ನಡೆದಿರ್ಬೋದು ವಾಲಂಟಿಯರ್ ಇದು. ಅವಾಗ ಯಾವುದೇ ಮಾಹಿತಿ ನಾವು ನಮ್ಮನೇನು ಇದು ಕೇಳಿರಲ್ಲ, ನಾವು ಕೊಟ್ಟಿರಲ್ಲ.
ಒಟ್ಟು ಎಷ್ಟು ಜನ ಸುಸ್ತಿದಾರೆ ಸರ್?
30 ಜನ ಇದ್ದಾರೆ.
ಅಲ್ಲ ಸರ್, ಈಗ ಮಂಜು ಅವ್ರ ಆರೋಪ, ಸೆಕ್ರೆಟರಿಗಳು ಕಚೇರಿಗಳಲ್ಲಿ ಸರಿಯಾದ ಟೈಮಲ್ಲಿ ಇರಲ್ಲ.
ಇರಲಿ, ಅವತ್ತು ನಾನು ರೆಕಾರ್ಡ್ ಎತ್ಕೋಗಿದ್ದೆ. ಅದು ಹೆಡ್ ಆಫೀಸಲ್ಲಿ ಮಾಹಿತಿ ಇದೆ, ಹೆಡ್ ಆಫೀಸಲ್ಲಿ ಇದೆ. ಅವತ್ತೊಂದು ಸೈನು, ಸೂಪರ್ವೈಸರು, ಮ್ಯಾನೇಜರು ಮತ್ತು ನಾನು ಅವತ್ತು ಇಲ್ಲಿ ಟೂರಿಸ್ಟ್ ಮಾಡಿಸಿದ್ದೀನಿ, ತಿರ್ಗಾ ಹೆಡ್ ಆಫೀಸ್ಗೆ ಎತ್ಕೋಗಿರೋದು ಎಲ್ಲ ಅಲ್ಲಿದೆ, ದಾಖಲಾತಿ ಇದೆ, ಏನು ತೊಂದರೆ ಇಲ್ಲ.
ಆಮೇಲೆ ಈಗ ಇನ್ನೊಂದು ಅಂದರೆ ಮೊದಲೇನೋ ನೋಟಿಸ್ ಕೊಡ್ತಿದ್ದೋ, ಈಗ ನೋಟಿಸ್ ಇಲ್ಲ, ದೂರವಾಣಿ ಕರೆ ಅಂತೂ ಮಾಡೇ ಮಾಡ್ತೀವಿ. ಪ್ರತಿಯೊಬ್ಬ ವ್ಯಕ್ತಿಗೂ ದೂರವಾಣಿ ಕರೆ ಮಾಡಿ ಅವ್ರು ಇಲ್ಲಿಗೆ ಬಂದು ಸೈನ್ ಹಾಕ್ಬಿಟ್ಟು ಇದು ಮಾಡ್ಬಿಟ್ಟು ಹೋಯ್ತಾರೆ.
ಸರ್, ನೋಟಿಸ್ಗಿನ್ನ ನಮಗೆ ನೋಟಿಸ್ ಕೊಟ್ಟಿದ್ವಿ ಬಿಟ್ಟಿದ್ವಿ ಅನ್ನೋದಕ್ಕಿಂತ ನಾವು ಅದ್ರ ಗೋಜಿಗೆ ಹೋಗಿಲ್ಲ.
ಅದು ಹೇಳ್ತೀನಿ.
ಪ್ರಕಾಶ್ ಅನ್ನೋ ವ್ಯಕ್ತಿ ನನ್ನ ದಬ್ಬಳಿ ಮಾಹಿತಿ ಕೇಳಿದಾಗ ಮಾತ್ರ ನಾವು ಮಾಹಿತಿ ಕೊಟ್ಟಿದ್ದೇವೆ ಹೊರತು ಈಗಲೂ ಕೂಡ ನಾವು ಅವರ ಬಗ್ಗೆ ಸುಸ್ತಿದಾರರಾಗಲಿ ಇನ್ನೊಬ್ಬರು ಆಗಲಿ ನಾವು ಎಲ್ಲೂ ಕೂಡ ನಾವು ಪ್ರಕಟಣೆ ಮಾಡಿಲ್ಲ, ಅವ್ರಿಗೆ ನೋಟಿಸು ಕೂಡ ಕೊಟ್ಟಿಲ್ಲ ನಾವು.
ಪ್ರಕಾಶ್ ಅವರು ಸದಸ್ಯರ ಏನು ಸರ್ ಅವರು?
ಇಲ್ಲಿ ಸದಸ್ಯರಾಗವ್ರೆ, ಇಲ್ಲಿ ನಮ್ಮ ಸದಸ್ಯರಾಗವ್ರೆ, ಇಲ್ಲಿ ಸದಸ್ಯರು ಷೇರ್ದಾರರು.
ಇಲ್ಲ ಸರ್, ಸದಸ್ಯರು ಅಲ್ದಿದ್ರು ಕೂಡ ಯಾರೇ ಆದ್ರೂ ಒಂದು ಮಾಹಿತಿ ಹಕ್ಕಿನಲ್ಲಿ ಜನಪ್ರತಿನಿಧಿ ಒಂದು ಮಾಹಿತಿ ಹಕ್ಕಿನಲ್ಲಿ ಒಂದು ಅರ್ಜಿ ಹಾಕಿದಾಗ ಅದನ್ನ ಇಷ್ಟು ದಿವಸದೊಳಗಡೆ ಕೊಡಬೇಕು ಅಂತ ಮಾಹಿತಿ ಹಕ್ಕಿನ ಕಾನೂನಡಿ ಇದೆ.
ಇಲ್ಲ ಇಲ್ಲ ಅವ್ರು
ನಾವು ಇದನ್ನೇನಾದ್ರೂ ಕೊಡಲಿಲ್ಲ ಅಂತ ಹೇಳಿದ್ರೆ ನಮ್ಮ ಸಹಕಾರ ಸಂಘ ಇಲಾಖೆ ನಮ್ಮನ್ನು ಸೂಪರ್ ಸೆಟ್ ಕೂಡ ಮಾಡೋ ಒಂದು ಇದೈತೆ.
ಇಲ್ಲ,
ನಾವು ಮಾಹಿತಿ ಏನು ಕೊಡಬೇಕೋ ಅದನ್ನು ನಾವು ಕೊಡಲೇಬೇಕು. ಹಾಗಾಗಿ ಅವ್ನು ಮಾಹಿತಿ ಕೊಟ್ಟಿರೋದಕ್ಕೆ ಮಾತ್ರ ನಾವು ಇದನ್ನು ಮಾಡಿದ್ದೇವೆ ಹೊರತು ಇನ್ಯಾವ ಉದ್ದೇಶಪೂರ್ವಕವಾಗಿ ನಾವು ಇಟ್ಕೊಂಡು ನಾವು ಮಾಡಿಲ್ಲ ಸರ್.
ಇಲ್ಲ ಸರ್, ಈಗ
ಫೈನಲ್ ಆಗಿ ಏನು ಹೇಳ್ತೀರಾ ಸರ್?
ಆಯ್ತಾ?
ಫೈನಲ್ ಆಗಿ ಏನು ಹೇಳ್ತೀರಾ?
ಇಲ್ಲ, ಇದು ಯಾವುದೇ ರಾಜಕೀಯ ಪ್ರೇರಿತ ಅಲ್ಲ. ಇದು ವ್ಯಕ್ತಿ RTIನಲ್ಲಿ ಕೇಳಿರೋದ್ರಿಂದ ಮಾತ್ರ ನಾವು ಅವನಿಗೆ ಇದನ್ನ ಮಾಹಿತಿ ಕೊಟ್ಟಿದ್ದೇವೆ ಹೊರತು ನಾವು ಸುಸ್ತಿ ಮಾಡಿ ಅಂತ ಆಗಲಿ ನಾವು ಡೈರಿಗೆ ನಾವು ಬರೆದು ಕೊಟ್ಟಿಲ್ಲ. ನಮ್ಮಲ್ಲಿ ಏನು ಸುಸ್ತಿ ಆಗೋಲ್ಲ ಅದನ್ನು ಮಾತ್ರ ನಾವು ಡೈರಿಗೂ ಬೇರೆ ಇದಕ್ಕೂ ನಮಗೂ ಸಂಬಂಧವೇ ಇಲ್ಲ. ಏನು ಮಾಹಿತಿ ಹಕ್ಕಿನಲ್ಲಿ ಯಾವುದೇ ಪ್ರಜಾಪ್ರಭುತ್ವದಲ್ಲಿ ಯಾವ ಒಬ್ಬ ಪ್ರತಿನಿಧಿ ಏನು ಕೇಳಿರ್ತಾನೋ ಅದಕ್ಕೆ ಮಾತ್ರ ನಾವು ಕೊಟ್ಟಿದ್ದೇವೆ ಹೊರತು ಇಲ್ಲಿ ಯಾವ ಉದ್ದೇಶಪೂರ್ವಕವೂ ಇಲ್ಲ, ಇಲ್ಲ ಬಾಲಣ್ಣಂದು ಇಲ್ಲ, ತಮ್ಮಯ್ಯಣ್ಣಂದು ಇಲ್ಲ, ಇನ್ನೊಬ್ರದ್ದು ಇಲ್ಲ, ಇನ್ನೊಬ್ರು ಸಹಕಾರ ಇಲಾಖೆಯವ್ರದ್ದು ಇಲ್ಲ, ಏನೂ ಇಲ್ಲ. ಇದು ಸೊಸೈಟಿದು ಮಾತ್ರ ಅಷ್ಟೇ. ಸೊ ಏನು ಕಾರ್ಯನಿರ್ವಹಣಾಧಿಕಾರಿ ಅವರು ಅರ್ಜಿ ಕೊಟ್ಟಿರೋದಕ್ಕೆ ಕೊಟ್ಟಿರೋದೇ ಹೊರತು ಇನ್ನು ಬೇರೆ ಯಾವ ಲೋಪದೋಷನೂ ಇಲ್ಲ, ರಾಜಕೀಯನೂ ಇಲ್ಲ ಸರ್ ಇದರಲ್ಲಿ.
ಇಲ್ಲ, ಈಗ ಮಂಜಣ್ಣವ್ರ ಆರೋಪಕ್ಕೆ ನಿಮ್ಮ ಉತ್ತರ ಏನು?
ಯಾವ
ಅವ್ರು ಹೇಳೋದು ನಿನ್ನೆ ಮಾತಾಡಿದ್ರಲ್ಲ.
ಅವ್ರೇನು ಅಂದರೆ ಸುಸ್ತಿದಾರರು 3 ದಿನದಿಂದ
ಹಾಂ
ಹ್ಞೂ
ಕಂಟಿನ್ಯೂಸ್ ಆಗಿ ಬರ್ತಾ ಇದ್ದೀವಿ ಇಲ್ಲಿ, ನಾವು ಇದು ಕ್ಲಿಯರ್ ಮಾಡ್ಕೊಳ್ಳೋಕ್ಕೆ.
ಹಾಂ ಅವ್ರು ಹೇಳಿದ್ರಲ್ಲ, ಅವ್ರು ಬಂದಿದ್ದು ಮೊನ್ನೆ ಯಾವತ್ತೊಂದು ಡೇಟು ಗುರುವಾರ ಅಂದು ಅವರು ತಮ್ಮ ಕಾರ್ಯನಿಮಿತ್ತ ಇದು ಜಿಲ್ಲಾ BDCC bank Bengaluru ಅವರು ಪ್ರತಿ ನಮ್ಮಲ್ಲಿ ಏನಿದೆ ಅಂದರೆ ಒಂದು ಲೋನು ಪ್ರತಿ ತಿಂಗಳು ಕೂಡ ಲೋನ್ನ ರಿನ್ಯೂವಲ್ ಇರ್ತದೆ.
ಬುಧವಾರನೇ ನಾವು ಹೋಗಿದ್ದು ಅಲ್ಲಿಗೆ.
ಆ ಒಂದು ನಾನು ಹೇಳಿದ್ನಲ್ಲ ಆವಾಗಲೇ, ಆನ್ಲೈನಲ್ಲಿ ರಾತ್ರಿ 12 ಗಂಟೆಗೆ ಒಳಗಡೆ ನಾವು ಅಲ್ಲಿ ಏನಾದ್ರು ಇದು ತಲುಪಲಿಲ್ಲ ಅಂದರೆ ಸುಸ್ತಿ, ಒಂದು 50 ಲಕ್ಷಕ್ಕೆ 2 ಲಕ್ಷ ರೂಪಾಯಿ ಸುಸ್ತಿ.
ಹ್ಞೂ.
ಹಾಗಾಗಿ ನಾವೇನು ಮಾಡಬೇಕು ಅಂದರೆ ಕಾರ್ಯನಿಮಿತ್ತ ಮಾಡಬೇಕಾ ಬೇಡವಾ? ಇಲ್ಲಿ ಕಾರ್ಯನಿರ್ವಹಿಸಿಲ್ಲ ಅನ್ನೋದು ಒಂದು ಕಡೆ ಆದರೆ, ಕಾರ್ಯ ಅಲ್ಲಿ ನಮ್ಮ ರೈತರದ್ದು ಕಾರ್ಯ ಅವ್ರದ್ದು ಸಹಕಾರನ ಅವ್ರದ್ದು ರಿನಿವಲ್ಲ ನಾವು ಏನಾದರೂ ಹೆಚ್ಚು ಕಮ್ಮಿ ಆದರೆ ಜವಾಬ್ದಾರಿ ಯಾರು? ಅದು ಕಾರ್ಯನಿರ್ವಹಣಾಧಿಕಾರಿದೇ ಜವಾಬ್ದಾರಿ. ರೈತನಿಗೆ ಏನೇ ಸುಸ್ತಿ ಆದರೂ ಅವನು ಕಟ್ಟಬೇಕಾಯ್ತು. ಆ ಕಾರ್ಯನಿಮಿತ್ತ ತಾವು ಅವನು ಅಲ್ಲಿ ಕಾರ್ಯನಿರ್ವಹಿಸಕ್ಕೆ ಹೋಗಿರೋದಕ್ಕೆ ಎಲ್ಲ ಕೂಡ ಅಲ್ಲಿ ಇರುತ್ತೆ. ಇಲ್ಲ ಅಂದರೆ ಕಾನೂನು ರೀತಿ AR ಅವರೇ, DR ಅವರೇ ಈಗ ಇದನ್ನು ಕೊಟ್ಕೊಳ್ಳಿ, ಅವ್ರ ಮೇಲೆ ಇನ್ವೆಸ್ಟಿಗೇಷನ್ ಮಾಡಿಸ್ಕೊಂಡು ಅವ್ರೇನಾದರೂ ಕಾನೂನು ಬಾಹಿರ ಮಾಡಿದರೆ ಅದಕ್ಕೆ ಅವರು ಜವಾಬ್ದಾರ ಆಯ್ತಾರೆ.
ನಿರಂತರ ಸುದ್ದಿ ಸಮಾಚಾರಕ್ಕಾಗಿ ವೀಕ್ಷಿಸಿ ನಿಮ್ಮ Public Times Kannada news channel ಅನ್ನ. ವಂದನೆಗಳು.